ಹೇಮಲತಾ ಎಸ್.ಎನ್. ನನ್ನೂರು ಶಿರಾದಡು. ನಾನು ಗರ್ಲ್ಸ್ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದೀನಿ, ಫಸ್ಟ್ PU. ನಮ್ಮ ಜಿಲ್ಲೆ ತುಮಕೂರು, ನಮ್ಮ ತಾಲೂಕು ಶಿರಾ ತಾಲೂಕು, ನಮ್ದು ಕಳ್ಳಂಬೆಳ್ಳ ಹೋಬಳಿ. ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರೋ ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧುನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ ಸಾಗರದ ಬಾನಿನಲ್ಲಿ ಸಂತೈಸೋ ಅವಳೇ ನೀನಿ. ಸಮಯ ನೀನೆಂತಾದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಇವಳ ಗುಂಗಿನಲ್ಲಿ, ಸೋತೆ ಹೋದೆ ಸೋತೆ
ಸಂದರ್ಶನ ಮಾಡಿದ್ವು.
ಹ್ಮ್
ಕರಿಯಣ್ಣ ಅವರು ಇಲ್ಲಿ ಕೆಲಸ ಮಾಡ್ತಾರೆ ಅಂತ ಬಂದ್ವು.
ಹ್ಮ್.
ಸರ್, ನಿಮ್ ಮಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಏನಿಲ್ಲ ಸರ್, ಎರಡನೇ ತರಗತಿಯಿಂದಲೂ ಅವಳು ಪ್ರತಿಭಾ ಕಾರಂಜಿ ಅಲ್ಲೂ ಆಡ್ತಾ ಇದ್ಲು.
ಓಕೆ.
ಇತ್ತೀಚೆಗೆ ತುಮಕೂರಲ್ಲಿ ರಾಗಮಂದಾರ ಸೀಸನ್ 3 ಅಂತ ಆಯ್ತು.
ಹಾ ಹಾ ಹಾ.
ಅಲ್ಲಿ ರನ್ನರ್ ಅಪ್ ಆದ್ರು. 25,000 ರೂಪಾಯಿ ಅಮೌಂಟ್ ಮತ್ತೆ ಒಂದು ಟ್ರೋಫಿ.
ಟ್ರೋಫಿ.
ಅಲ್ಲಿ ರನ್ನರ್ ಅಪ್ ಆಗಿ ಗೆದ್ದಿದ್ರು ಸರ್.
ಈಗ ನೀವು ಇನ್ನೇನ್ ವ್ಯವಸಾಯ ಕಸುಬು ನಿಮ್ಗೆ ಅಲ್ವಾ?
ವ್ಯವಸಾಯನೇ ನಮ್ದು, ವ್ಯವಸಾಯನೇ ಮಾಡೋದು.
ಈಗ ನಿಮ್ಮ ಮಗಳು ಕಳ್ಸ.
ಎಲ್ಲ ಏನು ಇಲ್ಲ, ಕ್ಲಾಸ್ ಗೀಸ್ ಏನು ಕಳಿಸ್ತಾ ಇಲ್ಲ.
ಓಕೆ.
ನಮ್ಮ ಕ್ಲಾಸಿಗೆ ಕಳ್ಸಕ್ ವ್ಯವಸ್ಥೆನೇ ಇಲ್ಲ ಸರ್ ನಮ್ಮಲ್ಲಿ. ಅಲ್ಲಿ ಕಾಲೇಜಲ್ಲಿ ಓದ್ತಾ ಇದ್ದಾಳೆ, ನಾವಿಂಗೆ ವ್ಯವಸಾಯ ಮಾಡ್ಕೊಂಡು ಇಲ್ಲಿದ್ದೀವಿ.
ಹ್ಮ್ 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 ಹ್ಮ್
ಮ್ಯೂಸಿಕ್ಕು ಕಲ್ತಿಲ್ಲ ಅವಳು, ಹಿಂಗೆ ಮೊಬೈಲ್ ಅಲ್ಲಿ ಟಿವಿನಲ್ಲಿ ನೋಡ್ಕೊಂಡು ಕಲ್ಸಿರೋದು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಆಡ್ತಾಳೆ ಸರ್.
ಹ್ಮ್.
ಜೀ ಕನ್ನಡಕ್ಕೆ ಒಂದ್ಸರಿ ಆಡಿಷನ್ ಹೋದ್ವಿ, ಅಲ್ಲಿ ತುಮಕೂರಲ್ಲಿ ಸೆಲೆಕ್ಟ್ ಆಗಿದ್ಲು.
ಹಾ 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 ಹಾ.
ಬೆಂಗಳೂರಿಗೂ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಸಂಗೀತ ಕಲ್ತಿಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದ್ರು.
ಸಂಗೀತ ಕಲ್ತಿಲ್ಲ ಅಂತ ರಿಜೆಕ್ಟ್ ಮಾಡಿದ್ರು.
ಕಲ್ತಿಲ್ಲ ಅಂತ ರಿಜೆಕ್ಟ್ ಮಾಡಿದ್ರು.
ಸ್ವಂತ ಪ್ರತಿಭೆ ಅಂತ ಏನ್ ಅಕ್ಸೆಪ್ಟ್ ಮಾಡಿಲ್ಲ, ರಿಜೆಕ್ಟ್ ಮಾಡಿದ್ದಾರೆ.
ಇಲ್ಲ ಇಲ್ಲ.
ಈಗ ಮುಂದೆ ಏನಾದ್ರೂ ಅಕಸ್ಮಾತ್ ಅವಕಾಶ ಸಿಕ್ಕಿ ಗ್ರಾಮೀಣ ಪ್ರತಿಭೆ ಸಂಗೀತ ಕಲ್ತಿಲ್ಲ ಅಂದ್ರೂನು ಕಲಿಸ್ಕೊಂಡು ನಾವು ಆಗ್ತೀರಾ?
ಕಳಿಸ್ತೀವಿ ಸರ್, ಕಳಿಸ್ತೀವಿ.
ಹಾ ಹಾ.
ಆ ತರ ಯಾರಾದ್ರೂ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಬಂದ್ರೆ ದಯವಿಟ್ಟು ಕಳಿಸ್ತೀವಿ ಸರ್.
ಓಕೆ, ತುಂಬಾ ಧನ್ಯವಾದ.
Thank you sir.
ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಲೆ ಇಟ್ಟರು, ಮಾಳಿಗೆ ಕೊಟ್ಟರು ಮರದಡಿಲೆ ಇಟ್ಟರು, ನಾನಂತೂ ನಿನ್ನನ್ನಲಾರೆ, ನೀನಿಟ್ಟ ಕಾಯ.
ಪಕ್ಕಾ ನಾಟಿ ಅಂದ್ರೆ ನಮ್ಮ ಗ್ರಾಮೀಣ ಪ್ರತಿಭೆಯನ್ನ ನಾವು ನಿಮ್ಗೆ ಪರಿಚಯಿಸಕ್ ಹೊರಟಿದೀವಿ. ಇವ್ರಿಗೆ ಯಾವುದೇ ರೀತಿಯಾದಂತ ಸಂಗೀತ ಮತ್ತೆ ಯಾವುದೇ ರೀತಿಯಾದಂತ ಅಧ್ಯಯನ ಕೂಡ ಮಾಡಿಲ್ಲ ಇವರು. ಇವರು ಯಾವುದೇ ಕ್ಲಾಸ್ಗೂ ಹೋಗ್ತಿಲ್ಲ ಮ್ಯೂಸಿಕ್ಗೆ. ಇವರು ಸ್ವತಃ ಟಿವಿ, ರೇಡಿಯೋ, ಫೋನ್ ನಲ್ಲಿ ಕೇಳ್ಕೊಂಡು ಆ ಕಲ್ತಂತ ಪ್ರತಿಭೆ ಹೇಮಲತಾ ಎಸ್ ಎನ್ ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೊಡ್ತೀನಿ ಅವ್ರನ್ನ ನಿಮ್ನ. ಬನ್ನಿ ಒಂದ್ಸರಿ ನೋಡಿ. ನೀವು ಯಾವುದೇ ಶಾಲೆಗೆ ಹೋಗಿ ಮ್ಯೂಸಿಕ್ ಇದಕ್ಕೆ ಹೋಗಿ ಕಲ್ತಿಲ್ಲ. ನೀವು ಹೇಗೆ ಪ್ರಾಕ್ಟೀಸ್ ಅಂದ್ರೆ ನಿಮ್ಗೆ ಹೇಗ್ ಬಂತು ಅದು?
ನಮ್ಗೆ ನಾನು ಎರಡನೇ ಕ್ಲಾಸ್ ಓದ್ತಿರುವಾಗ ಇಲ್ಲೇ
ಪ್ರೆಸೆಂಟ್ ಈಗ ಏನ್ ಓದ್ತಾ ಇದ್ದೀರಾ?
ಈಗ ನಾನು ಫಸ್ಟ್ PU girls ಕಾಲೇಜಿನಲ್ಲಿ ಓದ್ತಾ ಇದ್ದೀನಿ.
ಮಿಡ್ಲ್ ಸ್ಕೂಲು, ಹೈಸ್ಕೂಲು ಎಲ್ಲೆಲ್ಲಿ ಓದ್ತೀರಿ?
ನಾನು ಮಿಡ್ಲ್ ಸ್ಕೂಲು ಕುನಲಮ್ಮನ್ ದೇವಸ್ಥಾನ, ಹೈಸ್ಕೂಲು ಸಿದ್ಧಾರ್ಥ ಇಲ್ಲಿ ತಾಳ್ಗುಂದದಲ್ಲಿ ಓದಿದ್ದೀನಿ.
ಓಕೆ, ಈಗ ನೀವು ಇದಕ್ಕೆ ಹೋಗಿದ್ರಲ್ಲ ಅನುರಾಗ ಅಲ್ಲ?
ರಾಗಮಂದ.
ರಾಘವರ ಪಾರ್ಟಿ ಅಂತ ಕೇಳಿದ್ರು, ಅದ್ರ ಬಗ್ಗೆ ಹೇಳಿ.
ನಾನು ಸರ್ ನನ್ಗೆ ಆಡಿಷನ್ ಇಲ್ಲೇ ಶಿರಾದಲ್ಲೇ ನಡೆದಿದ್ದು. ಅಲ್ಗೋಗಿ ಆಡಿಷನ್ ಕೊಟ್ವಿ, ಸೆಲೆಕ್ಟ್ ಆಯ್ತು, ಎಲ್ಲ ಸೆಲೆಕ್ಟ್ ಆಯ್ತು. ನಾನು ಅಲ್ಲಿ ಫಿನಾಲೆವರೆಗೂ ಹೋಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಫಿನಾಲೆವರೆಗೂ ಹೋಗಿ ಟ್ರೋಫಿ ತಗೊಳೋವರೆಗೂ ಸರ್ ನನ್ ಜೊತೆಗೆ ಇದ್ರು, ನನ್ ಎಲ್ಲ ಸಪೋರ್ಟ್ ಮಾಡಿದ್ರು. ಆದ್ರಿಂದ ಇದು ಸೆಕೆಂಡ್ ರನ್.
ಟ್ರೋಫಿ ತೋರಿಸ್ಬೋದಾ?
ಹಾ, ಹೌದು. ಇದೆ ಟ್ರೋಫಿ.
ಇದು ಟ್ರೋಫಿ. ಈ ಟ್ರೋಫಿ ಬರೋದಕ್ಕೆ ಕಾರಣ ನಿಮ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು, ನಿಮ್ಗೆ ಯಾವ್ಯಾವ ಹಂತದಲ್ಲಿ ಹೇಗೆ ತಿಳಿಸಿ.
ಸರ್ರು ಒಂದ್ ಕಡೆ ಸಪೋರ್ಟ್ ಮಾಡಿದ್ರು, ನಮ್ಮ ಗ್ರಾಮದವರು, ನಮ್ಮ ತಂದೆ ತಾಯಿ ಎಲ್ಲಾ ಸಪೋರ್ಟು ಐತೆ.
ಹಾ, ಹಾ, ಹಾ. ಅಂದ್ರೆ ಈಗ ಜಡ್ಜಸ್ ಯಾರಾದ್ರೂ ಗೊತ್ತಾ ನಿಮ್ಗೆ ಜಡ್ಜಸ್?
ಹೌದು ಹೌದು, ಅಲ್ಲಿ ಜಡ್ಜಸ್ ಚೇತನ್ ಸೋಸ್ಕಾ ಸರ್ ಮತ್ತೆ ಭವಾನಿ ಅಂತ ಇದ್ರು ಜಡ್ಜಸ್.
ಹಾ ಹಾ. ಈಗ ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾರೆ?
ಇನ್ ಮಾಮೂಲಿ ಕೆಲ್ಸ, ಕೂಲಿ ಕೆಲ್ಸ.
ಅಂದ್ರೆ ಕೂಲಿ ಕೆಲಸ, ಮನೆ ವ್ಯವಸಾಯ.
ವ್ಯವಸಾಯ.
ವ್ಯವಸಾಯ ಮಾಡ್ತಾರೆ. ನಿಮ್ಗೆ ಅಣ್ಣ ತಮ್ಮ ಇದಾರ?
ಹೌದು, ನನ್ ತಮ್ಮ ಇದ್ದಾನೆ.
ಅವನ್ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾನೆ?
ಅವನು ಈ ಸರಿ ಹೈಸ್ಕೂಲ್ 8th standard.
ಎಷ್ಟ? ಅವನು ನಿಮ್ ತರ ಏನಾದ್ರು ಆಡೋದು ಎಲ್ಲ ಕಲ್ತಿದ್ದಾನ?
ಹೌದು, ಆಡ್ತಾನೆ ಆಡ್ತಾನೆ.
ಅವನಿಗೂ ಬರುತ್ತೆ ನಿಮ್ ತರನೇ?
ಅವನಿಗೂ ಬರುತ್ತೆ. ಹ್ಮ್.
ಓಕೆ, ಮತ್ತೆ ನೀವು ಇದು ಹೇಗೆ?
ಮೈಕ್ ಅಂದ್ರೆ ನಾವು ತಗೊಂಡಿದ್ವಿ, ನಾವೇ ತಗೊಂಡಿದ್ದು ಅದನ್ನ.
ಹಾ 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 ಹಾ.
ಅದ್ರಲ್ಲಿ ಮ್ಯೂಸಿಕ್ ಎಲ್ಲ ಬರ್ತಿತ್ತಲ್ಲ, ಹಿಂಗೆ ಎಲ್ಗಾದ್ರು ಆಡಿಷನ್ ಹೋಗುವಾಗ ಪ್ರಾಕ್ಟೀಸ್ ಮಾಡೋಣ ಅಂತ ನಾವೇ ತುಮಕೂರಲ್ಲಿ ತಗೊಂಡಿದ್ವಿ.
ನೀವೇ ತಗೊಂಡಿದ್ದು.
ಹ್ಮ್.
ಅಡಿಷನ್ ಹೋಗೋದಕ್ಕೆ ನೀವು ತಗೊಂಡಿದ್ದು.
ಹ್ಮ್.
ಮುಂದೆ ನಿಮ್ಗೆ ಏನಾದ್ರು ಬೇರೆ ಈಗ ಇನ್ನು ಉನ್ನತ ಮಟ್ಟದಲ್ಲಿ ಈಗ ಜೀ ಕನ್ನಡ ಆಗ್ಬೋದು, ಬೇರೆ ಬೇರೆ ಕಲರ್ಸ್ ಕನ್ನಡ ಮತ್ತೆ ಸ್ಟಾರ್ ನಡೀತಾ ಇದೀವಲ್ಲ, ಅಲ್ಲಿಗೇನಾದ್ರು ಆಫರ್ ಬಂದ್ರೆ ಹೋಗ್ತೀರಾ?
ಹೋಗ್ತೀನಿ, ಖಂಡಿತ ಹೋಗ್ತೀನಿ. ಅದ್ ನನಗ್ ತುಂಬಾ ಆಸೆ, ಯಾವ್ದಾದ್ರು ಒಂದ್ ಸ್ಟೇಜ್ ಹತ್ಬೇಕು ಅಂತ ಆಸೆ.
ಹ್ಮ್
ನನ್ಗೆ ಕಾಲೇಜ್ನಲ್ಲಿ ಎಲ್ಲಾ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನನ್ಗೆ ಕಾಲೇಜ್ನಲ್ಲಿ ಫಸ್ಟ್ ಸಪೋರ್ಟ್ ನನ್ ಕಲೆನ ಗುರ್ತಿಸಿದ್ದು ಸತೀಶ್ ಸರ್ ಅಂತ.
ಅವರು ಸೋಶಿಯಾಲಜಿ ತಗಂತಾರೆ. ಸರ್ ಫಸ್ಟ್ ನನ್ ಹಾಡ್ ಹೇಳೋದ್ನ ಗುರ್ತಿಸಿ ಇಡೀ ನಮ್ ಕಾಲೇಜಲ್ಲಿ welcome party ಆಯ್ತು. ಅಲ್ಲಿ ನನ್ನ ಹತ್ರ ಹಾಡ್ ಹೇಳ್ಸಿ ಎಲ್ಲಾ ಸ್ಟೂಡೆಂಟ್ಗಳಿಗೂ ಮತ್ತೆ ಎಲ್ಲಾ ಲೆಕ್ಚರರ್ಸ್ಗೂ ಗೊತ್ತಾಗಂಗ್ ಮಾಡಿ ನನ್ನ ಇಲ್ಲಿವರೆಗೂ ತಂದ್ ನಿಲ್ಸಿದ್ದಾರೆ.
ಓಕೆ ಪುಟ, ನಿಂದು ಆಂಬಿಷನ್ ಏನಿದೆ ಅಂದ್ರೆ ಈಗ ನೀವು ಸಂಗೀತಕ್ಕೆ ಜಾಸ್ತಿ ಒತ್ತು ಕೊಡ್ಬೇಕಂತ ಇದೆಯೋ ಇಲ್ಲ ಎಜುಕೇಶನ್ ಜೊತೆಲಿ ಕಂಟಿನ್ಯೂ ಮಾಡ್ಬೇಕಂತ ಇದೆಯಾ?
ಇಲ್ಲ, ಸಂಗೀತದ ಜೊತೆಗೆ ಸ್ವಲ್ಪ ಎಜುಕೇಶನ್ ಇರ್ಬೇಕು, ಹಾಗಾಗಿ ಎರಡನ್ನೂ ಮುಂದುವರಿಸ್ಬೇಕು ಅಂತ ನನ್ನಿದು.
ನಿಂದು ಏಮ್ ಏನಿದೆ, ಏನ್ ಆಗ್ಬೇಕು ಅನ್ಕೊಂಡಿದ್ಯಾ?
ನಾನು ಒಂದ್ ಕಡೆಯಲ್ಲಿ ಇಲ್ಲಿ ಸಿಂಗಿಂಗ್ ಬಂದ್ರೆ ಒಳ್ಳೆ ಸಿಂಗರ್ ಆಗ್ಬೇಕು ಅಂತ ಆಸೆ, ಇಲ್ಲಿ ಒಳ್ಳೆ ಟೀಚರ್ ಆಗ್ಬೇಕು ಅಂತ ಆಸೆ ನನಗೆ.
ಟೀಚರ್?
ಹಾ.
ಟೀಚರ್ ಯಾಕೆ ಆಗ್ಬೇಕಂತ ಇದೆಯಾ?
ಟೀಚರ್ ಅಂದ್ರೆ ಎಲ್ಲಾರ್ಗೂನು ಟೀಚರು ಎಲ್ಲಾರ್ಗು ಪಾಠ ಹೇಳ್ಕೊಡ್ತಾರೆ, ಆತರ ನಾನು ಎಲ್ಲಾರ್ಗು ಹೇಳ್ಕೊಡ್ಬೇಕು ಅಂತ ನನ್ಗೆ ಒಂದು ಆಸೆ.
ಅಂದ್ರೆ ಟೀಚ್ ಮಾಡೋದ್ರಿಂದ ಎಲ್ರಿಗೂನು ನೀನು ಟೀಚ್ ಮಾಡ್ಬೋದು, ಎಲ್ರಿಗೂ ಒಂದು ಅವಕಾಶ ಕಲ್ಪಿಸ್ಬೋದು ಅಂತ ಹೇಳ್ತಾ ಇದ್ದೀನಿ.
ಹಾ. ಹೌದು.
ಅಂದ್ರೆ ನಿಮ್ ಫ್ಯಾಮಿಲಿಯಲ್ಲಿ ತುಂಬಾ ಯಾರು ಇಷ್ಟ?
ನನಗೆ ನಮ್ಮ ಇಬ್ರು ಇಷ್ಟ ನನಗೆ, ಅಪ್ಪ ಅಮ್ಮ ಇಬ್ರು ಇಷ್ಟ.
ಇಬ್ರು ಇಷ್ಟ. ಇಬ್ರು ಇಷ್ಟ. ನಿನ್ಗೆ ಯಾವ್ದಾದ್ರು ಇಷ್ಟ ಫುಡ್ ಯಾವ್ದು ಇಷ್ಟ ಆಗುತ್ತೆ?
ನನಗೆ ನಮ್ಮಮ್ಮ ದೋಸೆ ಮಾಡ್ತಾರೆ, ಅದ್ ತುಂಬಾ ಇಷ್ಟ ನನಗೆ.
ಅಮ್ಮ ದೋಸೆ ಮಾಡೋದಂದ್ರೆ ತುಂಬಾ ಇಷ್ಟ ನಿನ್ಗೆ. ನೀನು ಈಗ ಶಿರಾದಲ್ಲಿ ಕಾಲೇಜ್ಗೆ ಹೋಗ್ತಾ ಇದೀಯಾ? ಶಿರಾದಲ್ಲಿ ನಿನ್ನ ಸ್ನೇಹಿತರು ಸ್ನೇಹಿತೆಯರು ಯಾರ್ಯಾರಿದ್ದಾರೆ ನಿನ್ಗೆ ಕ್ಲೋಸ್ ಫ್ರೆಂಡ್ಸ್ ಹೆಸರು ಹೇಳ್ಬೋದು?
ಎಲ್ಲಾರು ಫ್ರೆಂಡ್ಸ್ ಆಗಿದ್ದಾರೆ ನನ್ಗೆ. ಕ್ಲೋಸ್ ಫ್ರೆಂಡ್ಸ್ ಅಂದ್ರೆ ಎಲ್ಲಾರು ಹಂಗೆ ಆಗ್ಬಿಟ್ಟಿದ್ದಾರೆ ಇವಾಗ.
ಎಲ್ಲರೂ ಕ್ಲೋಸ್ ಫ್ರೆಂಡ್ಸ್ ನಿನ್ಗೆ?
ಹಾ, ಎಲ್ಲಾ ಕ್ಲೋಸ್ ಫ್ರೆಂಡ್ಸ್ ತರ.
ಹಾ, ಆದ್ರೆ ಯಾವ್ದು ಹೆಸರು ಹೇಳಕ್? ಓಕೆ. ಹಾ.